ಎಲ್ಲರಿಗೂ ನಮಸ್ಕಾರ, ಶಕು ಕುಕ್ಸ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹೆಲ್ತಿಯೆಸ್ಟ್ ರೆಸಿಪಿನ ಮಾಡೋಣ. ಅದೇನು ರೆಸಿಪಿ ಅಂದರೆ fruit jelly cake. ಇದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ದಿನನಿತ್ಯ ನಾವು ಮಾಡುವಂತಹ ವಿಭಿನ್ನವಾದ ರೆಸಿಪಿಗಳ ಜೊತೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗ್ಬೋದು. ಈಗ ನಾವು ಫ್ರೂಟ್ jelly cake ಮಾಡೋದಕ್ಕೆ ಏನೇನು ಸಾಮಗ್ರಿಗಳು ಬೇಕೋ ಅದನ್ನು ತಯಾರು ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದು ದಪ್ಪನೆಯ ಕಲ್ಲಂಗಡಿ ಹಣ್ಣಲ್ಲಿ ಅರ್ಧದಲ್ಲಿ ಅರ್ಧ ಭಾಗ, ಕಾಲು ಭಾಗದಷ್ಟು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ಕಲ್ಲಂಗಡಿ ಹಣ್ಣನ್ನು ಮೀಡಿಯಮ್ ಸೈಜಲ್ಲಿ ಬಾಕ್ಸ್ ಶೇಪಲ್ಲಿ ಬರೋ ರೀತಿಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡಿರೋಂತಹ ಕಲ್ಲಂಗಡಿ ಹಣ್ಣನ್ನು ತಟ್ಟೆಗೆ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಒಂದು ದಾಳಿಂಬೆ ಹಣ್ಣಿನ ಸಿಪ್ಪೆನ ತೆಗೆದು ನೀರಿನಲ್ಲಿ ತೊಳೆದು ಸೋಸ್ಕೊಂಡು ತಗೊಳ್ತಾ ಇದ್ದೀನಿ. ದಾಳಿಂಬೆ ಹಣ್ಣು ಹಾಗೂ ಕಲ್ಲಂಗಡಿ ಹಣ್ಣು ಎರಡೂ ರೆಡಿ ಆದಮೇಲೆ ನಾನು ಕಪ್ಪು ದ್ರಾಕ್ಷಿ ಮತ್ತು ಹಸಿರು ದ್ರಾಕ್ಷಿ, ಅಂದರೆ ನಾರ್ಮಲಾಗಿ ಸಿಗುತ್ತಲ್ಲ ಆ ದ್ರಾಕ್ಷಿ, ಎರಡನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಈ ದ್ರಾಕ್ಷಿನ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಮತ್ತೊಂದು ದ್ರಾಕ್ಷಿ, ಅಂದರೆ ನಾರ್ಮಲಾಗಿ ನಾವು ತಗೊಳ್ಳೋಂತಹ ದ್ರಾಕ್ಷಿನೂ ಕೂಡ ಎರಡು ಭಾಗವಾಗಿ ಕಟ್ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಂಡಿರೋಂತಹ ಎಲ್ಲ ದ್ರಾಕ್ಷಿನೂ ತಟ್ಟೆ ಒಳಗೆ ಹಾಕ್ಕೊಳ್ತೀನಿ. ಈಗ 4 ವೆರೈಟೀಸ್ ಫ್ರೂಟ್ ರೆಡಿಯಾಗಿದೆ. ಈಗ ನೆಕ್ಸ್ಟು ಕರ್ಬೂಜನ ಕಟ್ ಮಾಡ್ಕೊಳ್ಳೋಣ. ಈ ಕರ್ಬೂಜದ ಸಿಪ್ಪೆ ಎಲ್ಲ ತೆಗೆದು ಮೀಡಿಯಮ್ ಸೈಜ್ ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ನಾನು ಡಿಸೈನಾಗಿ ಅರೇಂಜ್ ಮಾಡೋಣ cake ಮೇಲೆ ಅಂತ ಸಣ್ಣದಾಗಿ ಎರಡು ಕರ್ಬೂಜದಲ್ಲಿ ಈ ಥರ ಎಲೆಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಿವಿ ಹಣ್ಣಿನ ಸಿಪ್ಪೆನ ಮೇಲ್ಗಡೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡಿ ಕಟ್ ಮಾಡ್ಕೊಳ್ತಿದ್ದೀನಿ. ನಾನು ಇಲ್ಲಿ ಕಿವಿ ಹಣ್ಣನ್ನು ಎರಡು ಡಿಫ್ರೆಂಟ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ, ಇನ್ನೊಂದು ನಾರ್ಮಲಾಗಿ ಬಾಕ್ಸ್ ಶೇಪಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ತೀನಿ.
ರೌಂಡ್ ಶೇಪಲ್ಲಿ ಏನಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ cake ಮೇಲ್ಗಡೆ ಡಿಸೈನಾಗಿ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೆ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಕಿವಿ ಹಣ್ಣು ಸ್ವಲ್ಪ ಹುಳಿ ಇದ್ದಿದ್ದರಿಂದ ನಾನು ಜಾಸ್ತಿ ಏನು ಕಟ್ ಮಾಡ್ಕೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಈಗ ನಾನು ಟೋಟಲಾಗಿ 6 ಡಿಫ್ರೆಂಟ್ ಹಣ್ಣುಗಳನ್ನು ತೊಗೊಂಡಿದ್ದೀನಿ. ಈಗ ನಾವು ಕೇಕ್ನ ರೆಡಿ ಮಾಡೋಣ ಬನ್ನಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆಗೆ ಅರ್ಧ ಲೀಟ್ರಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಸ್ವಲ್ಪ ಬಿಸಿ ಬಿಸಿಯಾಗಿ ಕಾದು ಬಬಲ್ಸ್ಗಳು ಬರುತ್ತಲ್ಲ, ಆವಾಗ ಒಂದು ಸಣ್ಣ ಬಟ್ಟಲಿನಲ್ಲಿ ಒಂದು ಬಟ್ಲಷ್ಟು ಅಗರ್ ಪೌಡರ್ನ ಹಾಕ್ಕೊಳ್ಳೋಣ. ಅಗರ್ ಅಗರ್ ಪೌಡ್ರ್ ಆದರೂ ಹಾಕ್ಕೋಬೋದು, ಅಥವಾ ಚೈನಾ ಗ್ರಾಸ್ ಅಂತಲೂ ಕೂಡ ಸಿಗುತ್ತೆ ಆನ್ಲೈನಲ್ಲಿ, ಅಥವಾ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ. ಅಲ್ಲಿ ತೊಗೊಂಡು ಚೈನಾ ಗ್ರಾಸ್ ಅಥವಾ ಅಗರ್ ಅಗರ್ ಪೌಡ್ರ್ ಯಾವುದಾದ್ರೂ ಒಂದನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಚೈನಾ ಗ್ರಾಸ್ನ ತೊಗೊಂಡಿಲ್ಲ, ಅಗರ್ ಅಗರ್ ಪೌಡರ್ನ ತೊಗೊಂಡಿದ್ದೀನಿ. ಅರ್ಧ ಲೀಟರ್ ನೀರಿಗೆ ಮೀಡಿಯಮ್ ಸೈಜ್ ಬಟ್ಟಲು, ಅಂದರೆ ಸ್ವಲ್ಪ ಚಿಕ್ಕದಾಗೇ ಇದೆ, ಆ ಬಟ್ಟಲಿನಲ್ಲಿ ಅಗರ್ ಅಗರ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಪೌಡರ್ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡಿ, ಸ್ವಲ್ಪನೂ ಪೌಡ್ರ್ ಇಲ್ದಂಗೆ ಕರಗೋ ರೀತಿಲಿ ಮಿಕ್ಸ್ ಮಾಡಿ. ಇದು ಕರಗಿದ ಮೇಲೆ ಒಂದು ಬಟ್ಟಲಿನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನ ನೋಡಿ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಫ್ರೂಟಲ್ಲೇ ಸ್ವೀಟ್ ಇರುತ್ತೆ, ಹಾಗಾಗಿ ಸಕ್ಕರೆನ ಕಡಿಮೆನೇ ಹಾಕ್ಕೊಳ್ಳಿ. ಸಕ್ಕರೆನ ನೀಟಾಗಿ ನೀರಿನಲ್ಲಿ ಕರಗಿಸಿ, ನೀರು ಕುದಿ ಬರೋ ಗಂಟ ಒಂದು ಸ್ವಲ್ಪ ಕಾಯಿಸಬೇಕು. ಅದು ಜಾಸ್ತಿ ಕುದಿ ಬರೋದು ಏನು ಬೇಡ, ಸ್ವಲ್ಪ ಮೀಡಿಯಮಾಗಿ ಕುದಿ ಬರೋ ಗಂಟ ನೀರನ್ನು ಕಾಯಿಸಿ, ಅದು jelly jelly ಥರ ಅಂಟು ಥರ ಬರ್ತಾಯಿದೆ ಅಂತ ಅನ್ನಿಸ್ದಾಗ ಗ್ಯಾಸ್ನ ಆಫ್ ಮಾಡಿ. ನೀವು cake ಮಾಡೋದಕ್ಕೆ ಯಾವ ಶೇಪಲ್ಲಿ ಬೇಕಾದರೂ ಬಟ್ಟಲನ್ನು ತಗೊಳ್ಳಿ, ಅಥವಾ ಸ್ಕ್ವೇರ್ ಶೇಪಲ್ಲಾಗಲಿ ರೌಂಡ್ ಶೇಪಲ್ಲಾಗಲಿ. ನಾರ್ಮಲಾಗಿ ಎಲ್ಲರ ಮನೇಲೂ ರೌಂಡ್ ಶೇಪಲ್ಲಿ ಬಟ್ಟಲುಗಳಿರ್ತವೆ, ಹಾಗಾಗಿ ಆ ಥರ ಬಟ್ಟಲನ್ನು ತಗೊಳ್ತಾ ಇದ್ದೀನಿ ನಾನು. ಈಗ ನಾವು ಬಿಸಿ ಮಾಡಿರುವಂತಹ jelly ವಾಟರ್ನ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಈಗ ನಿಮಗೆ ಯಾವ ಫ್ರೂಟ್ ಬೇಕೋ ಆ ಫ್ರೂಟ್ನ ಹಾಕ್ಕೊಂಡು ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಡಿಸೈನ್ನ ಮಾಡ್ಕೋಬೋದು. ನಾನು ಇಲ್ಲಿ ಕಿವಿ ಫ್ರೂಟ್ನ ಫಸ್ಟು ಇಟ್ಕೊಳ್ತಾ ಇದ್ದೀನಿ. ನಂತರ ಕರ್ಬೂಜದಲ್ಲಿ ಎಲೆ ಡಿಸೈನ್ ಮಾಡಿದ್ದೆ, ಆ ಡಿಸೈನ್ನ ಮಧ್ಯೆ ಇಡ್ತಾ ಇದ್ದೀನಿ. ಕಿವಿ ಫ್ರೂಟ್ ಮಧ್ಯೆ ಮಧ್ಯದಲ್ಲಿ ಕಲ್ಲಂಗಡಿ ಹಣ್ಣನ್ನು ಇಡ್ತಾ ಇದ್ದೀನಿ. ಸುತ್ತ ಕಪ್ಪು ದ್ರಾಕ್ಷಿನ ಇಟ್ಕೊಂಡು ಬರ್ತೀನಿ. ಹಾಗೆ ಸ್ವಲ್ಪ ದಾಳಿಂಬೆ ಹಣ್ಣನ್ನು ಉದುರಿಸ್ಕೊಳ್ತಾ ಇದ್ದೀನಿ. ನಂತರ ಕರ್ಬೂಜ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಲೈನ್ ಎಲ್ಲ ಹಣ್ಣನ್ನು ಇಟ್ಟಾದಮೇಲೆ ಮತ್ತೆ ಸ್ವಲ್ಪ ಆ jelly ವಾಟರ್ನ ಹಾಕ್ಕೊಳ್ಳಿ, ಮತ್ತೆ ಒಂದು ಸ್ವಲ್ಪ ಫ್ರೂಟ್ನ ಇಡಿ, ಮತ್ತೆ ಸ್ವಲ್ಪ ಹಾಕ್ಕೊಳ್ಳಿ, ಮತ್ತೆ ಸ್ವಲ್ಪ ಫ್ರೂಟ್ನ ಇಡಿ. ಆ ರೀತಿ ಮಾಡಿ ಎಷ್ಟಿದೆ ಅಷ್ಟನ್ನು ಹಾಕ್ಕೊಂಡು ಎಲ್ಲ ಫ್ರೂಟ್ನು ನೀಟಾಗಿ ಅರೇಂಜ್ಮೆಂಟ್ ಮಾಡ್ಕೊಳ್ಳಿ.
ಎಲ್ಲ ಫ್ರೂಟ್ಸ್ನೆಲ್ಲ ಹಾಕೊಂಡಾದಮೇಲೆ cake ಆವಾಗಲೇ ಗಟ್ಟಿಯಾಗಿರುತ್ತೆ ಸ್ವಲ್ಪ. ಈಗ ರೆಡಿಯಾಗಿರುವಂತಹ ಕೇಕ್ನ ಫ್ರಿಡ್ಜ್ನಲ್ಲಿ ಇಡೋಣ. ಒಂದು 2 ಅವರ್ ಇಡಿ. 2 ಅವರ್ ಆದಮೇಲೆ ತೆಗೆದು ಆಮೇಲೆ ಕಟ್ ಮಾಡ್ಕೋಬೋದು. ಈಗ 2 ಅವರ್ ಆಗಿದೆ, ನೋಡೋಣ ಬನ್ನಿ. ನೋಡಿ, fruits ಎಲ್ಲ ಯಾವ ರೀತಿ ಹೆಂಗೆ ಫಿಕ್ಸ್ ಆಗಿದೆ. cake ಕೂಡ ಕರೆಕ್ಟಾಗಿ ಎಲ್ಲ ರೆಡಿಯಾಗಿದೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ ಕೇಕ್ನ ಹೊರಗಡೆ ತೆಗೆಯೋದಕ್ಕೂ ಮುಂಚೆ ಒಂದು ಸಲ ಚಾಕುಲಿ ಸುತ್ತ ಓಪನ್ ಮಾಡ್ಕೊಳ್ಳಿ, ಇಲ್ಲ ಹಂಗೇನೂ ಬರುತ್ತೆ, ಒಂದು ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡಿರ್ಬೋದು. ಒಂದು ಸಲ ಹಿಂಗೆ ಚಾಕುಲಿ ಸುತ್ತ ಈ ರೀತಿ ಮಾಡ್ಕೊಳ್ಳಿ. ನಂತರ ಈ ಕೇಕನ್ನು ಒಂದು ತಟ್ಟೆಗೆ ಕೂಡ ಹಾಕೋಬೋದು, ಅಥವಾ ಕೇಕ್ದು ಕಾರ್ಡ್ಬೋರ್ಡ್ ಶೀಟ್ ಟೈಪಲ್ಲಿ ಬರುತ್ತಲ್ಲ ಅದಕ್ಕೂ ಕೂಡ ಹಾಕೋಬೋದು. ನಾನಿಲ್ಲಿ ಕಾರ್ಡ್ಬೋರ್ಡ್ ಶೀಟ್ ತೊಗೊಂಡಿದ್ದೆ, ಸೊ ಇದಕ್ಕೆ ಹಾಕಿ ತೋರಿಸ್ತಾ ಇದ್ದೀನಿ. ಕೇಕ್ನ ಮೇಲಿಂದ ಸ್ವಲ್ಪ ಬಡ್ದು ಇದು ಮಾಡಿದ್ರೆ ಎಲ್ಲ ಲೂಸ್ ಆದಂಗೆ ಕೆಳಗೆ ಬರುತ್ತೆ. ನೋಡಿ, cake ರೆಡಿಯಾಗಿದೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಮನೆಯಲ್ಲೇ ಕೂಡ ಮಾಡ್ಕೋಬೋದು ಬರ್ತ್ಡೇ ಟೈಮಲ್ಲಿ. ಕೆಲವರಿಗೆ ಕೇಕಲ್ಲಿ ಕ್ರೀಮೆಲ್ಲ ಮಿಕ್ಸ್ ಮಾಡಿರ್ತಾರೆ, ಆಮೇಲೆ ಮೊಟ್ಟೆನೂ ಕೂಡ ಮಿಕ್ಸ್ ಮಾಡಿರ್ತಾರೆ. ಅಂಥವರೆಲ್ಲ ಕೇಕ್ನ ತಿನ್ನೋದಕ್ಕೆ ಹೋಗಲ್ಲ. ಅವರು ಈ ಥರ ಫ್ರೂಟ್ ಕೇಕ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗೂ ಇರುತ್ತೆ, ಹಾಗೆ ಹೆಲ್ತಿಯಷ್ಟು ರೆಸಿಪಿನೂ ಕೂಡ ಆಗಿರುತ್ತೆ. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ. ಹಾಗೆ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.